ಬಂಧುಗಳೇ, ಇಂದಿನ ವಿಡಿಯೋದಲ್ಲಿ ನೀವು ಕೇಳಲಿರುವ ಪದ್ಯವು ನಿಜಕ್ಕೂ ಹೃದಯವನ್ನು ಸ್ಪರ್ಶಿಸುವಂಥದ್ದು. ಶ್ರೀ ಭೀಮಾಶಂಕರ್ ಮಹಾರಾಜರ ಕೈವಲ್ಯಗೀತ ತತ್ವ ರಸಾಯನದಿಂದ ಬಂದಿರುವ ಈ ಪದ್ಯವು ಜೀವನದ ತತ್ವ ಮತ್ತು ಭಕ್ತಿಯ ಸಾರವನ್ನೇ ಒಳಗೊಂಡಿದೆ. ಪದ್ಯದ ಆರಂಭ ಹೀಗಿದೆ: ಗುರುವರನೋ ಹರನೋರ್ವನೋ ಜಗವಂದನೋ ಜಗಪಾಲಕನೋ. ಇದೀಗ ನಾನು ಈ ಪದ್ಯವನ್ನು ಓದಿ ಅದರ ಆಳವಾದ ಅರ್ಥವನ್ನು ನಿಮಗೆ ಸರಳವಾಗಿ ಮತ್ತು ಭಾವನಾತ್ಮಕವಾಗಿ ವಿವರಿಸುತ್ತೇನೆ. ಬನ್ನಿ, ಈ ಪದ್ಯವನ್ನು ತಿಳಿಯೋಣ. ಗುರುವರನೋ ಹರನೋರ್ವನೋ, ಗುರುವರನೋ ಹರನೋರ್ವನೋ ಜಗವಂದನೋ ಜಗಪಾಲಕನೋ. ಭವಬಂಧನದೊಳು ಬಿದ್ದು ಬಳಲುವುದ್ಯಾತಕ್ಕೆ ಗಳಿಲನೆ ದಯ ಮಾಡುವನು ಗುರುವರ. ಬಂದ ಕಂಟಕಗಳ ಕುಂದದೆ ಹರಿಸುವ ನಂದದಿ ಪೊರೆಯುವನು ಸುಂದರ ಶಿವ. ಶರಣು ಜನಕ್ಕೆ ಭರದಿ ವರವ ನಿತ್ತು ಪೊರೆವ ಪರಮ ಗಂಹಾರಧೀಶತಾ ಸದ್ಗುರುವ. ಬನ್ನಿ, ಈ ಸಾಲುಗಳ ಅರ್ಥ ತಿಳಿಯೋಣ. ಗುರುವರನೋ ಹರನೋರ್ವನೋ ಜಗವಂದನೋ ಜಗಪಾಲಕನೋ ಅಂದರೆ ಈ ಪದ್ಯದಲ್ಲಿ ಗುರು ಭೀಮಾಶಂಕರ ಮಹಾರಾಜರು ತಮಗೆ ದರ್ಶನವಾದ ಗುರುವನ್ನು ನೋಡಿ ಅಚ್ಚರಿಯಿಂದ ಪ್ರಶ್ನಿಸುತ್ತಿದ್ದಾರೆ. ಇವನು ನಮ್ಮನ್ನು ಜ್ಞಾನ ಮಾರ್ಗಕ್ಕೆ ನಡೆಸುವ ಶ್ರೇಷ್ಠ ಗುರುವರನ ಅಥವಾ ನಿಜವಾಗಿಯೇ ಭಗವಂತನಾದ ಹರನ ಅವತಾರನ? ಇವನು ಜಗತ್ತಿನೆಲ್ಲರೂ ಪ್ರಣಾಮ ಮಾಡುವ ಮಹಾಮಹಿಮನೋ ಅಥವಾ ಸಕಲ ಪ್ರಾಣಿಗಳ ಪಾಲನೆ ಮಾಡುವ ಕರ್ತನೋ? ಇಲ್ಲಿ ಗುರುನನ್ನು ದೇವರಿಂದ ಬೇರ್ಪಡಿಸಲಾಗಿಲ್ಲ. ಗುರುವೇ ಪರಮೇಶ್ವರ, ಗುರುವೇ ಜಗತ್ಪಾಲಕ, ಗುರುವೇ ಭಕ್ತರ ಜೀವನದ ಆಶ್ರಯ ಎಂದು ಶ್ರೀ ಭೀಮಾಶಂಕರ ಮಹಾರಾಜರು ಇಲ್ಲಿ ಗುರುವಿನ ಮಹಿಮೆ ಅಷ್ಟು ಅಪಾರವೆಂದು ಹೇಳುತ್ತಾ ಬಂದಿದ್ದಾರೆ. ಈ ಸಾಲುಗಳ ಸಾರಾಂಶ ನೋಡೋಣ. ಈ ಪದ್ಯದಲ್ಲಿ ಶ್ರೀ ಭೀಮಾಶಂಕರ ಮಹಾರಾಜರು ಗುರುವನ್ನು ದೇವರ ಸ್ವರೂಪವೆಂದು ಕೊಂಡಾಡುತ್ತಾರೆ. ಗುರುವೇ ಜ್ಞಾನ ಪ್ರದಾತ, ಭಕ್ತರ ರಕ್ಷಕ, ಜಗತ್ತಿನ ಪಾಲಕ. ಅವನ ಪಾದ ಸೇವೆಯೇ ಪರಮ ಪೂಜೆ, ಅವನ ಕೃಪೆಯೇ ಮೋಕ್ಷದ ಮಾರ್ಗ. ಬನ್ನಿ, ಈ ಸಾಲುಗಳ ಅರ್ಥ ತಿಳಿಯೋಣ. ಭವಬಂಧನದೊಳು ಬಿದ್ದು ಬಳಲುವುದ್ಯಾತಕ್ಕೆ ಗಳಿಲನೆ ದಯ ಮಾಡುವನು ಗುರುವರ. ಅಂದರೆ ಈ ಅಶಾಂತ ಸಂಸಾರ ಸಾಗರದಲ್ಲಿ ಬಿದ್ದು ಜನನ ಮರಣಗಳ ತೊಳಲಾಟದಲ್ಲಿ ತತ್ತರಿಸುತ್ತಿರುವ ಭಕ್ತನನ್ನು ಕರುಣೆಯ ಸಾಗರನಾದ ಗುರು ತಕ್ಷಣವೇ ತನ್ನ ಕೃಪಾ ಕಟಾಕ್ಷದಿಂದ ರಕ್ಷಿಸುತ್ತಾನೆ. ಗುರುವಿನ ಸ್ಪರ್ಶ ಮಾತ್ರದಿಂದಲೇ ಭವಬಂಧನ ಕಡಿದು ಆತ್ಮವು ಶಾಂತಿ ಮತ್ತು ಮುಕ್ತಿಯನ್ನು ಪಡೆಯುತ್ತದೆ. ಈ ಸಾಲುಗಳ ಸಾರಾಂಶ ನೋಡೋಣ. ಸಂಸಾರದ ಭವಬಂಧನದಲ್ಲಿ ಬಿದ್ದು ಬಳಲುತ್ತಿರುವವನಿಗೆ ಗುರು ತಕ್ಷಣ ಕರುಣೆ ತೋರಿ ಅವನನ್ನು ಆ ಬಂಧನದಿಂದ ಮುಕ್ತಿಗೊಳಿಸುತ್ತಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ.
ಬಂದ ಕಂಟಕಗಳ ಕುಂದದೆ ಹರಿಶಿವ ಆನಂದದಿ ಪೊರೆಯುವನು ಸುಂದರ ಶಿವ. ಅಂದರೆ ಭಕ್ತನ ಜೀವನದಲ್ಲಿ ಎದುರಾದ ಎಲ್ಲ ಕಷ್ಟಗಳನ್ನು ಶಿವನು ಹೆದರದೆ ಅಚಲವಾಗಿ ದೂರ ಮಾಡುತ್ತಾನೆ. ಆ ನಂತರ ಅವನು ಭಕ್ತನ ಹೃದಯದಲ್ಲಿ ಆನಂದವನ್ನು ಸುರಿದು ಸಂತೋಷಪೂರ್ಣ ಜೀವನವನ್ನು ಕೊಡುತ್ತಾನೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ. ಶಿವನ ಕೃಪೆಯಿಂದ ಭಕ್ತನ ಎಲ್ಲ ಕಷ್ಟಗಳು ಮಾಯವಾಗಿ ಅವನ ಜೀವನದಲ್ಲಿ ಸುಖ ಮತ್ತು ಸಂತೋಷ ಹರಿದು ಬರುತ್ತದೆ. ಬನ್ನಿ ಈ ಸಾಲುಗಳ ಅರ್ಥ ತಿಳಿಯೋಣ. ಶರಣು ಜನಕ್ಕೆ ಬರದಿ ವರವ ನಿತ್ತು ಪೊರೆವ ಪರಮ ಗಂಹಾರಧೀಶತ ಸದ್ಗುರುವ. ಅಂದರೆ ಯಾವ ಭಕ್ತನು ತನ್ನ ಹೃದಯವನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸಿ ಅಹಂಕಾರ, ದ್ವೇಷ, ಲೋಭ, ಮೋಹಗಳನ್ನು ತೊರೆದು ನಾನು ನಿನ್ನ ಶರಣಾಗತ, ನನ್ನ ಜೀವ, ಪ್ರಾಣ, ಧನ, ಮನ ಎಲ್ಲವೂ ನಿನ್ನದು ಎಂದು ವಿನಯದಿಂದ ಸದ್ಗುರುವಿನ ಪಾದಗಳಿಗೆ ಬಂದು ನಮನ ಮಾಡುತ್ತಾನೋ ಆ ಸದ್ಗುರು ಅವನಿಗೆ ತಕ್ಷಣ ಕರುಣೆಯ ಕಟಾಕ್ಷವನ್ನು ಸುರಿಸುತ್ತಾನೆ. ಅವನ ಕರುಣೆಯ ಪ್ರವಾಹ ಭಕ್ತನ ಹೃದಯದಲ್ಲಿ ಪ್ರವಹಿಸಿ ಅವನ ದುಃಖ, ಕಷ್ಟ, ಭಯ ಎಲ್ಲವನ್ನು ತೊಳೆದು ಹಾಕುತ್ತದೆ. ಅವನ ವರಪ್ರಸಾದವು ಕೇವಲ ಭೌತಿಕ ಸುಖಗಳಲ್ಲ, ಮನದ ಶಾಂತಿ, ಆತ್ಮಜ್ಞಾನ, ಭವಬಂಧನ ಮುಕ್ತಿ ಮತ್ತು ಶಾಶ್ವತ ಆನಂದವನ್ನು ನೀಡುತ್ತದೆ. ಈ ಸದ್ಗುರು ಸಾಮಾನ್ಯ ಮನುಷ್ಯನಲ್ಲ. ಅವನ ಗಂಭೀರತೆ, ಜ್ಞಾನ, ಕರುಣೆ ಎಲ್ಲವೂ ಪರಮೇಶ್ವರನ ಸ್ವರೂಪ. ಅವನ ಪಾದ ಸೇವೆ ಮಾಡಿದ ಭಕ್ತನು ಎಂದಿಗೂ ನಿರಾಶನಾಗುವುದಿಲ್ಲ. ಈ ಆರೂಢ ಸಾಮಾನ್ಯನೂ ಅಲ್ಲ, ಅವನ ಮಹಿಮೆ ಅಪಾರ. ಆತನೇ ಪರಮ ಗಂಹಾರಧೀಶ, ಅತ್ಯುನ್ನತ ಶ್ರೀ ವಿಶ್ವಾರಾಧ್ಯರು. ಅವನ ಮಹಿಮೆ ಅಳತೆಯಿಲ್ಲದ ಸಾಗರದಂತೆ. ಅವನ ದಯೆಯು ಭಕ್ತನ ಜೀವನವನ್ನು ದಿವ್ಯ ಪ್ರಕಾಶದಿಂದ ತುಂಬುತ್ತದೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ. ಸದ್ಗುರು ಶರಣಾದ ಭಕ್ತನಿಗೆ ಕರುಣೆಯಿಂದ ಭೌತಿಕ ಮತ್ತು ಆಧ್ಯಾತ್ಮಿಕ ಆಶೀರ್ವಾದ ನೀಡಿ ಅವನನ್ನು ಸಂಸಾರದ ಬಂಧನದಿಂದ ಮುಕ್ತಗೊಳಿಸಿ ಮೋಕ್ಷದ ತೀರಕ್ಕೆ ಕರೆದೊಯ್ಯುವ ಪರಮ ದಯಾಮಯ ಶ್ರೀ ವಿಶ್ವಾರಾಧ್ಯ ಗುರುಗಳು.
ಬಂಧುಗಳೇ, ಇಂತಹ ಆಳವಾದ ಭಾವನೆಗಳನ್ನು ತುಂಬಿಕೊಂಡಿರುವ ಈ ಪದ್ಯವನ್ನು ಶ್ರೀ ಭೀಮಾಶಂಕರ ಮಹಾರಾಜರು ರಚಿಸಿದ್ದಾರೆ. ಗುರುವಿನ ಮಹಿಮೆ, ಶಿವನ ದಯೆ ಮತ್ತು ಜೀವನದ ತತ್ವವನ್ನು ಈ ಪದ್ಯವು ನಮಗೆ ಬೋಧಿಸುತ್ತದೆ. ಬಂಧುಗಳೇ, ಈ ಪದ್ಯದ ಅರ್ಥ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಭಕ್ತಿಪರ ಪದ್ಯಗಳು ಮತ್ತು ಅರ್ಥಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.